Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆ ಎದ್ದಿದ್ದೀನಿ. ಬೆಳಿಗ್ಗೆ ಎದ್ದು ಬಟ್ಟೆ ವಾಶ್ ಮಾಡಿ ಹೊರಗಡೆ ಒಣಗಿಸಿ ಆಯಿತು. ಹಾಗೆ ರೊಟ್ಟಿಯನ್ನು ಮಾಡಿದ್ದೀನಿ, ರವೆ ರೊಟ್ಟಿ. ಒಂದು ರೊಟ್ಟಿ ಆಗಿದೆ ಅವರಿಗೋಸ್ಕರ, ಹಾಗೆ ಮತ್ತೊಂದು ರೊಟ್ಟಿ ಆಗ್ತಾ ಇದೆ. ಸೂಪರಾಗಿ ಕಾಣ್ತಾ ಇದೆ. ವಾವ್, ಒಂದು ಕಡೆ ಬೆಂದಿದೆ, ಮತ್ತೊಂದು ಸೈಡ್ ಬೇಲಿಕ್ಕಿದೆ. ನಂತರ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಹಾಗೆ ಇವತ್ತು ಗ್ರೀನ್ ಟೀ ಮಾಡೋದು. ಇದರಿಂದ ನಾವು ನೀರನ್ನು ಪಂಪ್ ಮಾಡಿ ತಗೊಳ್ತೀವಿ. ಗ್ರೀನ್ ಟೀ ಡೈರೆಕ್ಟಾಗಿ ಇದರಲ್ಲಿ ನಾನು ಬಿಸಿ ಬಿಸಿ ನೀರನ್ನು ಮಾಡ್ತೀನಿ. ಈ ಥರ ಪಂಪ್ ಮಾಡಿದರೆ ನೀರು ಬರುತ್ತೆ. ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿ ಹೊರಡ್ ಹೊರಡ್ಲಿಕ್ಕಿದೆ ಪೂಜೆಗೆ. ಟೆನ್ ಫಿಫ್ಟೀನ್
ಟೆನ್ ಫಿಫ್ಟೀನ್ಗೆ ಪೂಜೆ.
ಪೂಜೆ ಸ್ಟಾರ್ಟ್ ಆಗುತ್ತೆ. ಯಾವತ್ತೂ ಕೂಡ ನಾವು ಮುಸಾಫಾ ಹೋಗ್ತಾ ಇದ್ವಿ, ಇವತ್ತು ನಾವು ಅಬುಧಾಬಿಯಲ್ಲಿ ಹೋಗ್ತಾ ಇದ್ದೀವಿ. Because ಅವ್ರ ಫ್ರೆಂಡ್ ಬಂದಿದ್ದಾರೆ ಊರಿಂದ ಪಾರ್ಸೆಲ್ ತಗೊಂಡು, ಅದನ್ನು ಪಾರ್ಸೆಲ್ ಪಿಕಪ್ ಮಾಡಲಿಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಗ್ರೀನ್ ಟೀ ತುಂಬಾ ಸಿಂಪಲ್, ಬಿಸಿ ನೀರಿದ್ದಿದ್ರೆ ಡೈರೆಕ್ಟಾಗಿ ಒಂದೊಂದು ಪ್ಯಾಕೆಟನ್ನು ಇದರೊಳಗೆ ಹಾಕೋದು. ಹಾಗೆ ಬಿಸಿ ನೀರು ರೆಡಿ ಇದೆ. ಇವತ್ತು ಟೀ ಮಾಡಿಲ್ಲ, ಇರಲಿ ಅಂತ. ಒಂದು ಪಾತ್ರೆ ತೊಳೆದು ತಪ್ಪಿತು. ಗ್ರೀನ್ ಟೀಯಲ್ಲಿ ತುಂಬ ಫ್ಲೇವರ್ ಫ್ಲೇವರ್ ಬರುತ್ತೆ. ನನಗೆ ಶುಂಠಿ ಹಾಗೂ ಮಿಂಟ್.
ನನಗೆ ಲೆಮನ್ ಇಷ್ಟ.
ಮಾಡುವ ಬ್ರೇಕ್ಫಾಸ್ಟ್ ಮಾಡುವಲ್ಲ, ಬನ್ನಿ.
ಓಕೆ.
ಹೊರಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬಾ ಬಿಸಿಲು. ಮೈ ಗಾಡ್, ಇವಾಗಲೇ ಕಣ್ಣೆಲ್ಲ ಒಂಥರ ಆಗ್ತಾ ಇದೆ. ಹಾಗೆ ನೇಲ್ ಪಾಲಿಶ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ವ ಕಲರ್. ಹಾಗೆ ಇದು ಮುರಿದೋಗಿತ್ತು, ನಿಮ್ಗೆ ನಾನು ಶೇರ್ ಮಾಡಿದ್ದೆ ಕೂಡ. ನಂತರ ಇದು ತುಂಬ ಉದ್ದ ಉದ್ದಾಗಿ ಕಾಣ್ತಾ ಇತ್ತು, ಇದಕ್ಕೆ ಮ್ಯಾಚ್ ಆಗ್ತಾ ಇರಲಿಲ್ಲ, ಸೊ ಅದಕ್ಕೋಸ್ಕರ ಕಟ್ ಮಾಡಿದೆ. ಹಾಗೆ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆ. ಸೆಂಟ್ ಜೋಸೆಫ್ ಚರ್ಚ್ಗೆ ಹೋಗ್ತಾ ಇದ್ವಿ. ಆ ಚರ್ಚ್ ಇಲ್ಲಿಯ ಕಥೆದ್ರಲ್ಲ. ಹಾಗೆ ಆ ಚರ್ಚಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಫಾದರ್ ಇದ್ದಾರೆ, ಮರಿಯಾನ್ ಫಾದರ್ ಅಂತ. ಅವರು ನಮ್ಮ ಮದುವೆ ಕೂಡ ಇದ್ದಿದ್ರು. ಅವರೇ ಪೂಜೆ ಎಲ್ಲ ಸಲ್ಲಿಸೋದು ಅಲ್ಲ.
ಹ್ಞೂ.
ತುಂಬ ಅಂದರೆ ತುಂಬ ಒಳ್ಳೆಯವರವರು. ಹಾಗೆ ಅಲ್ಲಿ ಅವರು ಗುರುಗಳಾಗಿ ಇದ್ದಾರೆ. ಅವರಿಗೂ ಕೂಡ ಮೀಟ್ ಆಗಬೇಕು, ನೋಡೋಣ ಅವ್ರು ಸಿಗ್ತಾರೆ ಇಲ್ಲ ಅಂತ. ಲಾಸ್ಟ್ ಟೈಮ್ ನಾನು ಎರಡು ಸಲ ಮೂರು ಸಲ ನಾವು ಹೋಗಿದ್ದೆ, ಬಟ್ ಅವ್ರು ಯಾವತ್ತೂ ಕೂಡ ನನಗೆ ಸಿಕ್ಕಿಲ್ಲ. ಹಾಗಂತ ಇವ್ರಿಗೆ ತುಂಬ ಸಲ ಸಿಕ್ಕಿದಾರಲ್ಲ, ಒಂದೆರಡು ಮೂರು ಸಲ.
ನೀನು ಆ ಟೈಮಲ್ಲಿದ್ದಾಗ ಅವ್ರು ಇಲ್ಲಿ ಇರಲಿಲ್ಲ.
ಹೌದಾ?
ರೀಸೆಂಟಾಗಿ ಅವರು ಟ್ರಾನ್ಸ್ಫರ್ ಆಗಿದ್ದು ಒಮಾನಿಂದ.
ಹಾಂ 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 ಓ, ಅದು ನನಗೆ ಗೊತ್ತಿರಲಿಲ್ಲ. ಹಾಗೆ ಅಷ್ಟೇ, ಅವ್ರಿಗೆ ಸಿಕ್ಕಿದ್ದಾರೆ ಒಂದೆರಡು ಮೂರು ಸಲ.
ನೋಡೋಣ. ನಾನು ಇಲ್ಲಿ ಬಂದ ನಂತರ ಯಾವತ್ತೂ ಕೂಡ ಅಲ್ಲ ಹೋಗಿಲ್ಲ ಆ ಚರ್ಚ್ಗೆ, ಮುಸಾಫಾನೇ ಹೋಗ್ತಾ ಇದ್ದೆ. ಅವರೇ ಪೂಜೆ ಮಾಡಿದರೆ ತುಂಬಾ ಚೆನ್ನಾಗಾಗತ್ತೆ. ನೋಡೋಣ, ಇಲ್ಲ ಅಂದರೆ ಡೈರೆಕ್ಟ್ ಆಫೀಸಿಗೆ ಹೋಗಿ ಮೀಟ್ ಆಗ್ತೀವಿ ಅಂತ ತಿಳ್ಕೊಂಡಿದ್ದೀವಿ. ನೋಡೋಣ ಯಾವ ಥರ ಆಗತ್ತೆ ಅಂತ. ಅಲ್ಲೇ ಪಕ್ಕದಲ್ಲಿ ಒಂದು ಮಾಸ್ಕ್ ಇದೆ, Mary the mother of Jesus ಅಂತ ಪಕ್ಕದಲ್ಲೇ ಇದೆ. ಅದರ ಎದುರುಗಡೆಯಿಂದನೇ ನಮಗೆ ಹೋಗ್ಲಿಕ್ಕಿದೆ. ಅಲ್ಲಿ ಹೋದ ನಂತರ ನಿಮಗೂ ಕೂಡ ನಾನು ತೋರಿಸ್ತೀನಿ ಮಾಸ್ಕ್ ಹೆಸರು.
ಈ ಚರ್ಚ್ ತುಂಬ ಗ್ರೀನರಿ ಗ್ರೀನರಿ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಗಿಡಗಳಿವೆ ಮೇಲ್ಗಡೆ ಕೆಳಗಡೆ, ಹಾಗೆ ಟೈಲ್ಸ್ ಎಲ್ಲ ಗ್ರೀನ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುಸಾಫಾ ಹಾಗೂ ಈ ಚರ್ಚ್ ತುಂಬಾ ಡಿಫ್ರೆಂಟ್ ಆಗಿದೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಜನರು ಕೂಡ ತುಂಬ ಜನರು, ಬ್ಯಾಕ್ ಟು ಬ್ಯಾಕ್ ಪೂಜೆ ಇರೋದ್ರಿಂದ ತುಂಬ ಜನರು ಇದ್ದಾರೆ, full crowd. Real plant show ಗಿಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಂಗೆ ತುಂಬ ಇಷ್ಟ ಆಯಿತು ಈ ಗಿಡ ಎಲ್ಲ ನೋಡಿಕೊಂಡು. ಎ ಸಿ ಎಲ್ಲ ಹಾಕಿದರೂ ಕೂಡ ಗಿಡ ಇರುತ್ತಾ ಅಂತ ಒಂದು ಕ್ವಶನ್ ಆಗಿತ್ತು ನನಗೆ. ಸಕ್ರಮೆಂಟ್ ಇರುವಂತಹ ರೂಮಲ್ಲಿ ನಾನು ಬಂದಿದ್ದೀನಿ, ಸಪ್ರೇಟ್ ಆಗಿದೆ. ಇಲ್ಲಿ ಬಂದು ಪ್ರೇಯರ್ ಮಾಡೋದು ಒಂದು ಪೀಸ್ ಆಫ್ ಮೈಂಡ್ ಇರತ್ತಲ್ವ, ಅದು ತುಂಬಾ ಡಿಫ್ರೆಂಟ್. ನನ್ನ ಕುಟುಂಬಕ್ಕೋಸ್ಕರ ಹಾಗೆ ನಿಮ್ಮೆಲ್ಲರಿಗೋಸ್ಕರ ಪ್ರೇಯರನ್ನು ಮಾಡಿದ್ದೀನಿ. ಇಷ್ಟು ಎದುರುಗಡೆ ನಿಂತುಕೊಂಡು ನಿಜವಾಗ್ಲೂ ಪ್ರೇಯರ್ ಮಾಡೋದಲ್ವ, ತುಂಬ ಬ್ಲೆಸ್ಡ್ ಫೀಲ್ ಅಂತ ನನಗೆ ಅನ್ನಿಸ್ತು. ಅಕ್ಕಪಕ್ಕದಲ್ಲೇ ಎರಡೆರಡು ಚರ್ಚ್ ಇದೆ, ನೋಡ್ತಾ ಇರ್ಬೋದು, ಒಂದೇ ಗ್ರೌಂಡಲ್ಲಿ. ರೋಮನ್ ಕ್ಯಾಥಲಿಕ್ ಚರ್ಚೇ ಇದು. ಹಾಗೆ ಗ್ರೊಟ್ಟೊ ಹತ್ರ ಹೋಗ್ತೀನಿ. ಯಾವುದೇ ಚರ್ಚ್ ಇರಲಿ ಜಾಸ್ತಿಯಾಗಿ ಹೊರಗಡೆ ಮದರ್ ಮೇರಿ ಗ್ರೊಟ್ಟೊ ಇದ್ದೇ ಇರುತ್ತೆ. ಹಾಗೆ ಸೈಡಲ್ಲಿ ಈ ಥರ ಕ್ಯಾಂಡಲ್ಸನ್ನು ಹಚ್ಚೋದು, ಕಾಯಿನ್ಸ್ ಹಾಕಿದರೆ ಕ್ಯಾಂಡಲ್ಸ್ ಬರುತ್ತೆ, ಅದನ್ನು ಈ ಥರ ಹಚ್ಚಿದರೆ ಆಯಿತು. ಹಾಗೆ ಫುಲ್ ವ್ಯೂ ನೋಡಿ, ಆವೆ ಮರಿಯಾ. ಮೊದಲೇ ನಿಮಗೆ ಹೇಳಿದ್ನಲ್ವಾ, ಚರ್ಚ್ ಪಕ್ಕದಲ್ಲೇ ಒಂದು ಮಾಸ್ಕ್ ಇದೆ ಅಂತ. ಇದೆ ಅದು mosque, Mary the mother of Jesus mosque ಅಂತ ನೋಡ್ತಾ ಇರ್ಬೋದು.
ಜಸ್ಟ್ ಇಲ್ಲಿಂದ ಹೊರಡಿದ್ದೀವಿ. ಪೂಜೆ ಕಂಪ್ಲೀಟ್ ಆದ ನಂತರ ಫಾದರ್ಗೆ ಮೀಟ್ ಆಗಲಿಕ್ಕೆ ಹೋಗಿದ್ವಿ. ತುಂಬ ಹೊತ್ತು ಆಫೀಸ್ ರೂಮಲ್ಲಿ ಕೂತ್ಕೊಂಡು ಮಾತಾಡಿದ್ವಿ, ತುಂಬ ಹೊತ್ತು ಖುಷಿ ಆಯಿತು ಅವ್ರ ಹತ್ರ ಮಾತಾಡಿ. ಹಾಗೆ ನಾನು ಅದನ್ನೇ ಬಯಸ್ತಾ ಇದ್ದೆ, ಅವರೇ ಪೂಜೆ ಮಾಡಿದರೆ ಒಳ್ಳೇದಿತ್ತು ಅಂತ. ನಂತರ ಅವರದ್ದೇ ಪೂಜೆ ಆಗಿತ್ತು, ಅದನ್ನು ನೋಡ್ಕೊಂಡು ಮತ್ತೆ ಕೂಡ ನನಗೆ ಖುಷಿ ಆದೆ. ಚಿಕ್ಕ ಚಿಕ್ಕ ವಿಷಯದಲ್ಲೆಲ್ಲ ತುಂಬ ಖುಷಿ ಆಗ್ತೀನಿ. ಅದೇ ಥರ ಇರಬೇಕು, ಆವಾಗ ಮಾತ್ರ ಲೈಫಲ್ಲಿ ಖುಷಿಯಾಗಿರೋದು. ಹಾಗೆ ಫಾದರ್ ಹೇಳ್ತಾ ಇದ್ರು, ತಿರ್ಗಾಡ್ಲಿಕ್ಕೆ ಕರ್ಕೊಂಡು ಹೋಗು ಅವರಿಗೆ, ಅವಳಿಗೆ ಅಲ್ಲಿ ಇಲ್ಲಿ ತಿರ್ಗಾಡ್ಲಿಕ್ಕೆ ಹೋಗು, ಮೀನು ಮಾರ್ಕೆಟ್ ತುಂಬ ಮಾಲ್ ಅದು ಇದು ತುಂಬ ಅವರು ಅವ್ರು ಹೇಳಿದರು ಆ ಪ್ಲೇಸ್ ಈ ಪ್ಲೇಸ್ ಅಂತ. ಹಾಗೆ ತುಂಬ ಹೊತ್ತು ಮಾತಾಡಿದ್ವಿ. ನಂತರ ಸಕ್ರಮೆಂಟ್ ಹತ್ರ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ನಂತರ ಇವಾಗ ಹೊರಡ್ತಾ ಇದ್ದೀವಿ. ಪಾರ್ಸೆಲ್ ತಗೊಳ್ಳಿಕ್ಕೋಸ್ಕರ ಹೋಗ್ತಾ ಇದ್ದೀವಿ ಫ್ರೆಂಡಿಗೆ ಮೀಟ್ ಆಗಲಿಕ್ಕೆ. ಫುಲ್ ವಿಂಡೋ ಏನಿದೆ ಫುಲ್ ಮರಳು ಮರಳಾಗಿದೆ. ನಿನ್ನೆ ಮಳೆ ಬಿದ್ದಿತ್ತು, ಹಾಗೆ ಎರಡು ದಿನ ಫುಲ್ ಮಳೆ ಇದೆಯಂತೆ ಅಲ್ಲ?
ಹಾಂ, ಮೇ ಬಿ ಸ್ಕೂಲ್ಗೆಲ್ಲ ಹಾಲಿಡೇ ಇರ್ಬೋದು.
ಹಾಗೆ ಹೌದು, ಫುಲ್ ಮಳೆ ಅಂತೆ. ಹಾಗೆ ಇಲ್ಲಿ ದೊಡ್ಡ ಮೀನು ಮಾರ್ಕೆಟ್, ಮೀನು ಮಾರ್ಕೆಟ್ ಹೆಸರೇನು?
ಮೀನಾ ಮಾರ್ಕೆಟ್.
ಮೀನಾ.
ಹ್ಞೂ
ಫಾದರ್ ಕೂಡ ಹೇಳ್ತಾ ಇದ್ರು ಅಲ್ಲಿ ಹೋಗ್ಬೇಕಿತ್ತು ಅಂತ. ಇವಾಗ ಹೋಗ್ತಾ ಇದ್ದೀವಿ ನಾವು, ಇದು ತಕೊಂಡು ಪಾರ್ಸೆಲ್ ತಕೊಂಡು ನೋಡೋಣ ಯಾವ ಯಾವ ಥರ ಮೀನೆಲ್ಲ ಇರತ್ತೆ ಅಂತ. ಹಾಗೆ ನನಗೆ ಇದು ತಗೊಳ್ಬೇಕು, ಆ ಮೀನು ಮಾರ್ಕೆಟ್ ಆದ ನಂತರ ಗ್ರೋಸರಿ ಐಟಮ್ಸನ್ನು ತಗೊಳ್ಬೇಕು. ಥಾಯ್ ಕರಿ ಗ್ರೀನ್ ಚಿಕನ್ ತಿನ್ನಬೇಕು ಅಂತ ತುಂಬಾ ಮನಸ್ಸಾಗ್ತಾ ಇದೆ. ಇವಾಗಲ್ಲ, ತುಂಬ ಟೈಮಿಂದ ಹೇಳ್ತಾ ಇದ್ದೀನಿ, ಎಲ್ಲೂ ಕೂಡ ನನಗೆ ಸಿಗ್ತಾ ಇಲ್ಲ. ಬಟ್ ಅಷ್ಟು ಸರಿಯಾಗಿ ಹುಡುಕ್ಲೂ ಕೂಡ ಇಲ್ಲ ನಾನು. ಇವಾಗ ಸರಿಯಾಗಿ ಹುಡುಕಬೇಕು. ಹಾಗೆ ನೀವೆಲ್ಲ ಯಾರೆಲ್ಲ ತಿಂದಿದ್ದೀರಾ ಅಂತ ಹೇಳಿ, ತುಂಬಾ ಸಖತ್ತಾಗಿರತ್ತೆ. ಊರ ಸೈಡಲ್ಲೆಲ್ಲ ತಿನ್ಲಿಕ್ಕೆ ಆಗಲ್ಲ, ಅದಕ್ಕೆ ಅಂತ ಸ್ವಲ್ಪ ಎಲ್ಲ ಮಿಕ್ಸ್ ಆಗಿ ಸಿಗತ್ತೆ ಅದು. ಊರ ಸೈಡಲ್ಲೆಲ್ಲ ಸಿಗ್ಲಿಕ್ಕಿಲ್ಲ ಅದು, ಬಟ್ ಆನ್ಲೈನ್ ಸಿಕ್ಕಿದ್ರೆ ಏನು ಗೊತ್ತಿಲ್ಲ. ಹಾಗೆ ನೋಡೋಣ, ಸಿಕ್ಕಿದ್ರೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಇವ್ರು ಯಾವತ್ತೂ ಟ್ರೈ ಮಾಡಿಲ್ಲ. ಇತ್ತೀಚಿನ ದಿನ ನಾನು ಇಲ್ಲಿ ಬಂದ ನಂತರ ಫುಲ್ಲು ನಾನು ಒಳ್ಳೆ ಒಳ್ಳೆ ಅಡುಗೆಯನ್ನು ಟ್ರೈ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲವೂ ಸರಿಯಾಗಿ ಬಂದಿದೆ, ಒಂದು ಎರಡು ಮೂರು ತಪ್ಪತ್ತೆ ಅಲ್ಲ.
ಹ್ಞೂ ಹೌದು,
ಈ ವರ್ಷ ಫುಲ್, ಹೋದ ವರ್ಷ ಬಂದಾಗ ನಾನು ಏನು ಕೂಡ ಅಡುಗೆ ಮಾಡಿಲ್ಲ, ಮೀನು ಸಾರು, ಬೇಳೆ ಸಾರು, ಬಾಜಿ ಅಷ್ಟೇ, ಮತ್ತೇನಿಲ್ಲ. ಈ ವರ್ಷ ಹಾಗಲ್ಲ, ಎಲ್ಲವನ್ನ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲವನ್ನ ಅವ್ರಿಗೆ ತಿನ್ನಿಸ್ತಾ ಇದ್ದೀನಿ. ಹಾಗೆ ಥಾಯ್ ಕರಿ ಒಂದು ತಿನ್ನಿಸ್ಬೇಕು, ಹಾಗೆ ನನಗೂ ಕೂಡ ಮನಸ್ಸಿದೆ ತಿನ್ನಲಿಕ್ಕೆ. ಇಷ್ಟು ದೊಡ್ಡ ಪಾರ್ಸೆಲ್ ಇದೆ.
ತುಂಬ ಹೆವಿ ಇದೆ.
ಹೌದು ಹೌದಾ ತರ್ಸಿ?
ಹಾಂ
ಅರೆ ಅಷ್ಟೆಲ್ಲ
ಹಾಂ ಹಾಂ
ತುಂಬಾ ವೇಟ್ ಇದೆ. ಓ ಮೈ ಗಾಡ್, ಬಾಕ್ಸ್ ತುಂಬಾ ಚಿಕ್ಕದಾಗಿ ಕಾಣಿಸ್ತತೆ. ಮೀನ್ ಮಾರ್ಕೆಟಿಗೆ ಹೋಗೋದಾ ಇವಾಗ?
ಹೌದು.
ನನಗೆ ಕಾಸರಗೋಡು ಟೊಂಕ ತುಂಬಾ ನೆನಪಾಗ್ತಾ ಇದೆ ಇಲ್ಲಿ ಸ್ಮೆಲ್ ಎಲ್ಲ ನೋಡ್ಕೊಂಡು.
ಇಲ್ಲಿ ಫ್ರೆಶ್ ಫಿಶ್ ಅನ್ನು ತಗೊಂಡು ಇಲ್ಲೇ ಗ್ರಿಲ್ ಮಾಡ್ಕೊಂಡು ತಿನ್ಬೋದು.
ಹೌದಾ?
ಹ್ಞೂ,
ಅದೇ ಮಾಡ್ತಾ ಇದ್ದಾರೆ ಇಲ್ಲಿ.
ಗೊತ್ತಿಲ್ಲ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ.
ಹಾ ಹಾ, ನಿಜವಾಗ್ಲೂ ಟೊಂಕ ನೆನಪಾಗ್ತಾ ಇದೆ, ಟೊಂಕ ಟೊಂಕ. ಶೌಟ್ ಇಪ್ಪಳೆ ವೇಟ್,
അവിടെ മീൻ കൊടുത്തിട്ടുണ്ട്, അത് പറയണം.
ಹೆವಿ.
മഷോയ്ക്ക് മീൻ കൊടുത്തു എന്താക്കണം പറഞ്ഞിട്ട് എന്നാ തൂക്കിയ.
ಅವ್ರಿಗೆ ದೂಸರಾ ವಾಲಾ.
ನೆಕ್ಸ್ಟ್ ಟೈಮ್ ಆएगा तुम्हारे पास आएगा.
ಏನ್ ಬೇಕು ಸರಿ.
ಆ ಮೀನು ಈ ಮೀನು ಅಂತ ಇಷ್ಟು ಮೀನನ್ನು ನಾವು ತಗೊಂಡಿದ್ದೀವಿ.
ಅಲ್ಲಿ ಫ್ರೈ ಮಾಡಲಿಕ್ಕೆ ಕೂಡ ಕೊಡ್ಬೋದು ಅಲ್ಲ, ಅವ್ರು ಮಾಡಿ ಕೊಡ್ತಾರೆ.
ಹಾ,
ಇಷ್ಟಿಷ್ಟು ಚಾರ್ಜ್ ಅಂತ ಉಂಟು. ಹಾಗೆ ಇವೆಲ್ಲ ಹೋಟೆಲ್ಸ್ ಇಲ್ಲಿ ಡೈರೆಕ್ಟಾಗಿ ತಿನ್ನೋದು ಫಿಶ್
ಇಲ್ಲಿ ಫ್ರೆಶ್ ಊಟ ಎಲ್ಲ, ಮೀನೆಲ್ಲ ಫುಲ್ ಫ್ರೆಶ್, ಸೂಪರ್.
ಎಲ್ಲ ಫ್ರೆಶ್. ಹೌದು, ಮೀನು ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಅಂದರೆ ನನಗೆ ಕಾಸ್ಟ್ಲಿ ಕೂಡ ಅನಿಸ್ತು.
ಹ್ಮ್
ನಾವು ಮದೀನಾದಲ್ಲೆಲ್ಲ ತಗೊಳ್ತೀವಲ್ವ ಅಲ್ಲಿಗಿಂತ ಅಲ್ಲ, ಸ್ವಲ್ಪ ನನಗೆ ಡಬಲ್ ಪ್ರೈಸ್ ಅಂತಲೂ ಕೂಡ ಅನ್ನಿಸ್ತು, ಅಷ್ಟು ಕಾಸ್ಟ್ಲಿ ಇದೆ.
ಹೌದು ಹೌದು.
ಹಾಗೆ ಮೀನು ಅಲ್ಲಿ ತಗೊಳ್ಬೇಕು, ನಂತರ ಕ್ಲೀನ್ ಮಾಡಲಿಕ್ಕೂ ಕೂಡ ಬೇರೆ ಕಡೆ ಕೊಡಬೇಕು, ಹಾಗೆ ಅವರಿಗೂ ಕೂಡ ಚಾರ್ಜ್ ಮಾಡಬೇಕು ಅಲ್ಲ.
ಹಾ,
ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ನಾವು ಆದರೂ ಕೂಡ ಹಾಗೆ ಬಾಕಿದೆಲ್ಲ ನಾವೇ ಕ್ಲೀನ್ ಮಾಡುವ ಅಂತ, ಯಾಕಂದರೆ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು ನಮಗೆ.
ದೊಡ್ಡ ಮೀನು ಒಂದು ತಗೊಂಡು ನಾವು ಕ್ಲೀನ್ ಹಾಗೆ.
ಹಾಗೆ ಜಾಸ್ತಿ ಮೀನು ತೊಗೊಂಡಿದ್ವಿ. ಮೀನು ತುಂಬ ಅಂದರೆ ತುಂಬಾ ಫ್ರೆಶ್ ಆಗಿದೆ ಅಲ್ಲ, ಹಾಗಾಗಿ ನಾವು ತೊಗೊಂಡಿದ್ವಿ, ಇಲ್ಲ ಅಂದರೆ ತೊಗೊಳ್ತಾ ಇರಲಿಲ್ಲ.
ಹ್ಮ್
ಒಂದು ಆರು ಕೆ ಜಿಯನ್ನು ತೊಗೊಂಡಿದ್ದೀವಿ. ಅದು ಇದು ಇದು ಅದು ಒಂದು ಕೆ ಜಿ.
ಈ ಪ್ರೌನ್ಸ್ ಮಾತ್ರ ನಾವು ಕ್ಲೀನ್ ಮಾಡಿಸ್ಲಿಲ್ಲ, ಹಾಗೆ ಅದು ಎರಡು ಬಿಗ್ ದೊಡ್ಡ.
ಹೌದು, ಪ್ರಾನ್ಸ್ ಇವರು ತಿನ್ನಲ್ಲ, ನನಗೋಸ್ಕರ ತೊಗೊಂಡಿದ್ದು. ಇವರು ಸೀ ಫುಡ್ ಎಲ್ಲ ಏನೂ ತಿನ್ನಲ್ಲ, ನನಗೋಸ್ಕರ ಅಂತ ತೊಗೊಂಡಿದ್ದು. ಬಾಕಿ ಮೀನು ಅವರು ತಿಂತಾರೆ. ಸರಿ, ಐಟಮನ್ನು ತಗೊಳ್ಳೋದು ಕ್ಯಾನ್ಸಲ್ ಆಯಿತು. ಸೀದಾ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ತುಂಬಾ ಸೆಕೆಯಲ್ಲಿ ಒಂಥರ ಚಿಡ್ಚಿಡಿ ಚಿಡ್ಚಿಡಿಯಾಗಿ ಫೀಲ್ ಆಗ್ತಾ ಇತ್ತು. ಇವಾಗ ತುಂಬ ಹೊತ್ತು ಎ ಸಿಯಲ್ಲಿ ಇದ್ದ ನಂತರ ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದೆ. ಹಾಗೆ ಮತ್ತೆ ಪೇಷನ್ಸ್ ಇಲ್ಲ ನಮಗೆ, ತುಂಬ ಹಸಿವು ಕೂಡ ಆಗ್ತಾ ಇದೆ. ಮೀನೆಲ್ಲ ತೆಗೆದು ಇಟ್ಟಿದ್ದೀವಿ, ತೆಗೆದು ತೆಗಿಬಾರ್ದಾಗಿತ್ತಲ್ಲ, ಫ್ರೆಶ್ ಮೀನು ಮಾಡಬಹುದಾಗಿತ್ತು. ಮತ್ತೆ ಅದನ್ನು ಮತ್ತೆ ಫ್ರಿಜ್ಜಲ್ಲಿ ಇಡಲ್ಲ. ಯಾವ್ದು ನಾವು ಮೀನನ್ನು ತೆಗ್ದಿದ್ದೀವಿ ಅದನ್ನೇ ನಾನು ಸಾರು ಮಾಡ್ತೀನಿ. ಸಾರಿಗೋಸ್ಕರ ಹಾಗೆ ಫ್ರೈಗೋಸ್ಕರ ಸಪ್ರೇಟಾಗಿ ತೆಗ್ದೀನಿ. ಫ್ರೈಗೋಸ್ಕರ ಚಿಕ್ಕ ಚಿಕ್ಕ ಮೀನು ತೆಗ್ದಿದ್ದೀನಿ. ಹಾಗೆ ಕರಿಗೋಸ್ಕರ ಸ್ವಲ್ಪ ದೊಡ್ಡ ಮೀನನ್ನೇ ತೆಗೆದು ಬಂದಿದ್ದೀನಿ. ಹಾಗೆ ಮೊದಲು ಹೋಗಿ ಅಡುಗೆ ಮಾಡೋದು, ಅಡುಗೆ ಮಾಡ್ಕೊಂಡು ಊಟ ಮಾಡೋದು, ನಂತರ ಅಷ್ಟೇ. ಗ್ರೋಸರಿ ಐಟಮ್ ತಗೊಳ್ತಾ ಇಲ್ಲ ನಾವು. ಮೀನು ಇಷ್ಟು ಶೆಕೆ ಆಗ್ತಾ ಇದೆ ಹೊರಗಡೆ, ಇಷ್ಟು ಬಿಸಿಲು, ಬಿಸಿಲಲ್ಲಿ ಎಲ್ಲಿ ಫ್ರೆಶ್ ಮೀನು ನಾರ್ಮಲ್ ಮೀನು ಥರ ಬಂದುಬಿಡತ್ತೆ ಅಂತ ಭಯ ಆಗ್ತಾ ಇದೆ ಅಲ್ಲ.
ಅದಕ್ಕೆ ನಾವು ಬೇಗ ಬೇಗ ಹೋಗ್ತಾ ಇದ್ದೇವೆ, ಎಲ್ಲೂ ನಿಲ್ತಾ ಇಲ್ಲ.
ಬೇಗ ಬೇಗ ಹೋಗ್ತಾ ಇದ್ದೀವಿ, ತುಂಬ ಎಲ್ಲೂ ಕೂಡ ನಿಲ್ತಾ ಇಲ್ಲ.
ಒಳಗಡೆ ಅಂತೂ ಇಡುವಂಗಿಲ್ಲ, ಸ್ಮೆಲ್ ಬರುತ್ತೆ, ಹಾಗೆ ಅದ್ರ ನೀರು ಬಿಡುತ್ತೆ.
ಹೌದು,
ಹಾಗೆ ಅದಕ್ಕೆ ನಾನು ಡಿಕ್ಕಿಯಲ್ಲೇ ಹಾಕಿಟ್ಟಿದ್ದೀನಿ ಬಾಕ್ಸ್ ಅಲ್ಲಿ.
ನನ್ಗೇನೆ ಒಂಥರ ತಲೆ ಎಲ್ಲ ಸುತ್ತ ಬರ್ತಾ ಇತ್ತು, ಸುತ್ತಾಗ್ತಾ ಇತ್ತು. ಹಾಗೆ ಮೀನು ಏನಾಗ್ಬೋದು ಅಲ್ಲ, ತುಂಬಾ ಅಂದ್ರೆ ತುಂಬಾ ಬಿಸಿಲು, ತಗೊಳ್ಲಿಕ್ಕಾಗಲ್ಲ. ಮನೆಗೆ ಬಂದ ತಕ್ಷಣ ಬೇಗ ಬೇಗ ಅಡುಗೆ ಮಾಡಿದ್ವಿ. ಬ್ರೌನ್ ರೈಸ್, ನಂತರ ಫಿಶ್ ಕರಿ. ನೋಡಿ ಎಷ್ಟು ದೊಡ್ಡ ದೊಡ್ಡ ಮೀನು ಇದು, ಮೊದಲಿಂದಾನೇ ನಮ್ಮ ಹತ್ರ ಇತ್ತು. ಹಾಗೆ ಮೀನು ಚಿಕ್ಕ ಚಿಕ್ಕ ಮೀನು ಅಂತ ಹೇಳಿದ್ನಲ್ವಾ, ಇದೆ. ಇವೆಲ್ಲ ಎಗ್ಸ್ ಇವತ್ತಿನ ಮೀನದ್ದು. ಹಾಗೆ ತುಂಬಾ ಫ್ರಾನ್ಸ್ ತಿನ್ನಬೇಕು ಅಂತ ಮನಸ್ಸು ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂದೇ ಫ್ರಾನ್ಸನ್ನು ಫ್ರೈ ಮಾಡಿಕೊಂಡೆ, ಅವ್ರು ತಿನ್ನಲ್ಲ. ಇಷ್ಟೆಲ್ಲ ಇದೆ, ಜಾಸ್ತಿ ಮಾಡ್ಕೊಂಡಿಲ್ಲ, ಯಾಕಂತ ಹೇಳಿದ್ರೆ ಒಬ್ಬಳೇ ತಿನ್ನೋದಲ್ವ, ಹಾಗಾಗಿ. ಹಾಗೆ ಅವ್ರು ಪಾರ್ಸಲ್ ಕೂಡ ತಂದದ್ದನ್ನು ಓಪನ್ ಕೂಡ ಮಾಡೇ ಆಯಿತು. ಅರ್ಧ ಗಂಟೆ ಒಳಗೆ ನಮ್ಮದು ಅಡುಗೆ ಆಗಿತ್ತು, ಬಟ್ ಮೀನು ಕ್ಲೀನ್ ಆಗಿರಲಿಲ್ಲ. ದೊಡ್ಡ ಮೀನು ಮಾತ್ರ ನಾವು ಅಲ್ಲಿಂದ ಕ್ಲೀನ್ ಮಾಡ್ಕೊಂಡು ಬಂದದ್ದು. ಚಿಕ್ಕ ಮೀನು ಹಾಗೆ ಫ್ರಾನ್ಸ್ ಅವೆಲ್ಲ ನಾವು ಇಲ್ಲಿ ಬಂದ್ಕೊಂಡೇ ಕ್ಲೀನ್ ಮಾಡೋದು. ಹಾಗೆ ತುಂಬಾ ಟಯರ್ಡ್ ಆಗಿತ್ತು. ಹಾಗೆ ಫ್ರೆಶ್ ಅಪ್ ಕೂಡ ಹಾಕೊಂಡು ಬಂದೆ. ಇಬ್ಬರು ಕೂಡ ಫ್ರೆಶ್ ಅಪ್ ಆದ್ವಿ. ಇವಾಗ ಊಟ ಮಾಡ್ತೀವಿ. ಹಾಗೆ ಪಾರ್ಸೆಲ್ ಅವರು ಅಷ್ಟು ದೂರದಿಂದ ತಗೊಂಡು ಬಂದಿದ್ದಾರೆ. ನನ್ಗೆ ವಿಡಿಯೋನ ತೆಗಿಲಿಕ್ಕೇನೆ ನನ್ಗೆ ಅಷ್ಟು ಇದೇ ಆಗಿಲ್ಲ. ಹಾಗೆ thank you ಅಂತ ಹೇಳ್ತೀನಿ ನಿಮಗೆ, thank you so much. ಅವರು ಸಾಗರದಿಂದ ಎಷ್ಟು ದೊಡ್ಡ ಬಾಕ್ಸ್ ಅದು, ಬಾಬ್ರಿ. ಲೈಫಲ್ಲಿ ನಿಮ್ಮದು ಪಾರ್ಸೆಲ್ ಯಾರು ಇಷ್ಟು ಅಷ್ಟು ತಂದಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾರೂ ತಂದಿಲ್ಲ.
ಹೌದು, ಯಾಕಂತ ಹೇಳಿದ್ರೆ ನಾನು ಎರಡು ವರ್ಷ ಆಯಿತು, ಇನ್ನೂ ತನಕ ಈ ಥರ ಪಾರ್ಸೆಲ್ ಎಲ್ಲ ನಾನು ಯಾರಿಗೂ ಕೂಡ ಕಳಿಸಿಲ್ಲ. ಮೊನ್ನೆ ಒಬ್ರು ತಗೊಂಡು ಬಂದಿದ್ರು. ಹಾಗೆ ಇಷ್ಟು ಎಷ್ಟು ಇತ್ತು ಅಂತ ಎಲ್ಲ ನಮ್ಮದೇ ಇತ್ತು ಹಾಗೆ ಕಾಣಿಸುತ್ತೆ. ತುಂಬಾನೇ ತೊಗೊಂಡು ಬಂದಿದ್ದಾರೆ. ಹಾಗೆ ಆ ಥರ ಎಲ್ಲ ಊರಿಂದ ತೊಗೊಂಡು ಬರೋದೆಲ್ಲ ಅವ್ರದ್ದೇ ತೊಗೊಂಡು ಬರೋದಿರುತ್ತೆ. ಹಾಗೆ ಬೇರೆಯವ್ರದ್ದು ತೊಗೊಂಡು ಬನ್ನಿ ಅಂತ ಹೇಳಿದ್ರೆ ತುಂಬಾನೇ ಆಗುತ್ತೆ. ಹಾಗಾಗಿ ಅವ್ರು ತೊಗೊಂಡು ಬಂದಿದ್ದಾರೆ. Thank you so much. ಹಾಗೆ ವಿಡಿಯೋನ ತೆಗಿಲಿಕ್ಕೆ ನಾನು ನಿಜವಾಗ್ಲೂ ಮರ್ತೋದೆ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಇವಾಗ ನಾನು ಊಟ ಮಾಡ್ತೀನಿ.